Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಭಾನು ಸಪ್ತಮಿ ಅಂದರೆ ಸಪ್ತಮಿ ಬಂದಿರೋದ್ರಿಂದ ತುಂಬ ವಿಶೇಷವಾಗಿ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರನ ನಾವು ಮಲಗೋದಕ್ಕೆ ಮುಂಚೆ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಸ್ನೇಹಿತರೆ. ಅದಕ್ಕೂ ಮುಂಚೆ ಭಾನುವಾರಗಳ ಸಮಯದಲ್ಲಿ ಪ್ರತಿನಿತ್ಯ ಕೂಡ ನಾವು ಸೂರ್ಯದೇವನಿಗೆ ಆರ್ಘ್ಯ ಬಿಡೋದು ಆರೋಗ್ಯ ದೃಷ್ಟಿಯಿಂದ ಕೂಡ, ಹಾಗೂ ನಮ್ಮ ಮನೆಯಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸಿ ಮುಂದೆ ಹೋಗುವಂಥ ಆತ್ಮಸ್ಥೈರ್ಯ, ಬುದ್ಧಿಶಕ್ತಿಯನ್ನು ಆ ತಂದೆ ನಮಗೆ ಕೊಡ್ತಾನೆ. ಸುಮಾರು ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಚಿಕ್ಕ ದೊಡ್ಡ ಅಂತ ಏನೂ ವ್ಯತ್ಯಾಸ ಇರೋದಿಲ್ಲ. ಪ್ರತ್ಯಕ್ಷವಾಗಿ ಕಾಣುವಂಥ ದೇವರಿಗೆ ನೀವು ನಮಸ್ಕಾರ ಮಾಡುತ್ತಾ ಓಂ ಭಾಸ್ಕರಾಯ ನಮಃ ಅಂತ ಕೂಡ ಹೇಳ್ಕೊಳ್ಬಹುದು. ಈ ದಿನ ಸಪ್ತಮಿ ಆಗಿರೋದ್ರಿಂದ ನಾನು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸಿದ್ದೆ ಸ್ನೇಹಿತರೆ. ಆರ್ಘ್ಯ ಬಿಡಿ. ಸುಮಾರು ಜನಕ್ಕೆ ಅಕ್ಕ ನಮ್ಮ ಮನೆಯಲ್ಲಿ ಸಂತಾನ ಭಾಗ್ಯ ಇಲ್ಲ, ನಮ್ಮ ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳು ಅಥವಾ ನಮ್ಮ ಮಕ್ಕಳು ಅವರು ಏಜ್ ಬಂದಿದೆ ಮದುವೆ ಆಗೋದಕ್ಕೆ, ಆದರೆ ಅವ್ರಿಗೆ ಮದುವೆನೇ ಸೆಟ್ ಆಗ್ತಾಯಿಲ್ಲ, ಮ್ಯಾಚಿಂಗು ತುಂಬ ಚೆನ್ನಾಗಿರೋದು ಬರಬೇಕು ನಮಗೆ ಅಂತ ಬಯಸ್ತೀವಿ. ಪ್ರತಿಯೊಬ್ಬರು ಬಯಸೋದು ಅದೇ ಸ್ನೇಹಿತರೆ. ಆದರೆ ಗೊತ್ತೋ ಗೊತ್ತಿಲ್ಲದೋ ಕೆಲವೊಂದು ನಾವು ಅಲ್ಲಿ ಎಡವು ಬಿಟ್ಟಿರ್ತೀವಿ. ಸಂಬಂಧಗಳನ್ನು ಹುಡ್ಕೋದ್ರಲ್ಲಿ ತುಂಬ ನರಕ ನೋಡಿಸ್ಬಿಟ್ಟಿರ್ತಾರೆ. ಆಗ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ನಮ್ಮ ಮಗಳು ತುಂಬ ನೋವು ಪಡ್ತಾ ಇದ್ದಾಳೆ, ಗಂಡನ ಮನೆಯಲ್ಲಿ ಬಿಟ್ಟು ಬರೋದಕ್ಕಾಗೋದಿಲ್ಲ, ನಾನು ಬಂದುಬಿಡ್ತೀನಮ್ಮ ಅಂತ ಹೇಳ್ತಾಳೆ, ಮಕ್ಕಳಿದ್ದಾರೆ, ಗೊತ್ತಿಲ್ಲ ಇದೆಲ್ಲ ನಿಜವಾಗ್ಲೂ ಎಲ್ಲಿವರೆಗೂ ಹೋಗುತ್ತೆ ಅಂತ. ಪ್ರತಿಯೊಬ್ಬರು ಅಷ್ಟೇ ಸ್ನೇಹಿತರೆ, ಜೀವನ ಅನ್ನೋದು ಬಹಳ ಚಿಕ್ಕದಾಗೂ ಇರುತ್ತೆ, ನಾವು ಯಾವ ಥರ ನೋಡ್ತೀವೋ ಅದ್ರ ಮೇಲೆ, ಅಥವಾ ಬಹಳ ದೊಡ್ಡದಾಗೂ ಇರುತ್ತೆ ಅಂತ ಕೂಡ ಅಂದ್ಕೊಳ್ತೀವಿ. ಯಾವ ಥರ ತಗೊಳ್ತೀವೋ ಅದರ ಮೇಲೆ. ದಯವಿಟ್ಟು ಯಾರು ಯಾರಿಗೆ ನೋವು ಮಾಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ನೀವು ಕೂಡ ನೋವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಜೀವನ ಇವತ್ತು ಇರುತ್ತೆ, ಪ್ರಾಣ ಇವತ್ತಿರುತ್ತೆ, ನಾಳೆ ಇರುತ್ತೋ ಇಲ್ವೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇರುವವರೆಗೂ ನಾವು ಖುಷಿಯಾಗಿರಬೇಕು. ಸುಮಾರು ಕಮೆಂಟ್ ನೋಡಿದಾಗ ಮನಸ್ಸಿಗೆ ತುಂಬ ಕಷ್ಟ ಆಗಿಬಿಡುತ್ತೆ, ಎಲ್ಲಿವರೆಗೂ ಬಂದಿದೆ ಮನುಷ್ಯನ ಒಂದು ಸ್ವಭಾವ, ಇನ್ನೊಬ್ರಿಗೆ ನೋವು ಕೊಟ್ಟು ನಾವು ಸಂತೋಷ ಪಡೋದು ಏನಿರುತ್ತೆ ಅದರಲ್ಲಿ ಅಂತಂದ್ಬಿಟ್ಟು. ನೋಡಿ, ಈಗ ಎಷ್ಟೋ ಜನಕ್ಕೆ ಸ್ನೇಹಿತರೆ ಇದು ಎಲ್ಲನೂ ನಂಬಿಕೆ ಇಟ್ಟರೆ ನಿಜವಾಗ್ಲೂ ವರ್ಕೌಟ್ ಆಗುತ್ತೆ. ಎಷ್ಟೋ ನಮ್ಮ ಲೈಫಲ್ಲಿ ತುಂಬ ಏರಿಳಿತಗಳು ಬಂದುಬಿಟ್ಟಿದೆ, ನಮಗೆ ಬೇರೆ ದಾರಿ ಕಾಣ್ತಾ ಇಲ್ಲ ಅನ್ನುವಾಗ ದೊಡ್ಡ ದೊಡ್ಡ ಒಂದು ಪರಿಹಾರಗಳನ್ನ ಮಾಡಿಕೊಂಡಾಗ ಮಾತ್ರನೇ ನಮಗೆ ರಿಸಲ್ಟ್ ಬರೋದು ಅನ್ನೋದು ತಪ್ಪು ಕಲ್ಪನೆ. ಯಾವಾಗಲೂ ಅಷ್ಟೇ ತುಂಬ ಎಡವು ಬಿಟ್ಟಿದ್ದೀವಿ, ಎಷ್ಟೋ ಇನ್ನು ಜೀವನ ಮುಗಿದೋಗಿದೆ ಅಂತ ಹೇಳುವಂಥವರು ಕೂಡ ತುಂಬ ಅಂದರೆ ತುಂಬ ಸರಳ ವಿಧಾನಗಳಲ್ಲೇ ಸ್ನೇಹಿತರೆ, ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ರೆಮಿಡಿಗಳು, ನಂಬಿಕೆಯಿಂದ ದೇವರ ಮೇಲೆ ನಾವಿಟ್ಟಿರುವ ಭಕ್ತಿಯಿಂದ ಎಷ್ಟೋ ಜನರ ಜೀವನ ಬಂಗಾರ ಆಗಿದೆ ಸ್ನೇಹಿತರೆ. ಇದು ನಿದರ್ಶನ ಕೂಡ ಇದೆ. ಎಷ್ಟೋ ಜನಕ್ಕೆ ನಾನು ಕಣ್ಣಾರ ನೋಡಿ ಕೂಡ ಆಶ್ಚರ್ಯಪಟ್ಟಿರೋದುಂಟು. ಆ ಥರ ನಮ್ಮ ಲೈಫಲ್ಲೂ ಕೂಡ ಮನುಷ್ಯ ಅಂದ ಮೇಲೆ ಏರಿಳಿತಗಳು ಅನ್ನೋದು ಸಹಜ ಅಂದರೆ ಸಹಜ ಬರ್ತಾ ಇರುತ್ತೆ. ಈಗ ಭಾನುವಾರದ ಸಮಯ ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಇದು ಪ್ರತಿನಿತ್ಯ ಮಾಡೋದಕ್ಕಾಗೋದಿಲ್ಲ, ಒಂದು ಕೆಲಸದ ಒತ್ತಡ, ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಕೆಲಸಗಳಿಗೆ ಹೋಗ್ಬಿಡ್ತೀವಿ, 5 ಗಂಟೆ ಒಳಗಡೆ ಮನೆ ಬಿಟ್ಟಿರ್ತೀವಿ ಅಂತ ಹೇಳ್ತಾರೆ ನೋಡಿ, ಅವರು ಪಾಪ ಏನೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥವರು ವಾರಕ್ಕೊಮ್ಮೆ ಆದ್ರೂ ಭಾನುವಾರ ಸಮಯದಲ್ಲಿ ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡಿ ಸ್ನೇಹಿತರೆ. ಒಂದು ಚೆಂಬು ನೀರು ತಗೊಳ್ಳೋದು, ಅದು ಅವರವರ ಸಂಕಲ್ಪ. ಜಾಸ್ತಿ ಕಷ್ಟಗಳಿದೆ ಅಂತ ಹೇಳುವಂಥವರು ಅರಿಶಿಣ ಒಂದು ಚಿಟಿಕೆ ಹಾಕಿ ಬೆಲ್ಲ ಹಾಕಿ ನೀರು ಬಿಡೋದು. ಇನ್ನು ಸಂತಾನ ಭಾಗ್ಯ ಆಗಲಿಲ್ಲ, ಮದುವೆ ವಿಳಂಬ ಆಗ್ತಾಯಿದೆ, ಮದುವೆ ಅನ್ನೋದು ಆಗಬೇಕು, ಒಳ್ಳೆ ಕಡೆಯಿಂದ ಮ್ಯಾಚಿಂಗ್ ಬರಬೇಕು, ಸಂಬಂಧ ಅನ್ನೋದು ಬರಬೇಕು ಅಂತ ಹೇಳುವಂಥವರು ಕೆಂಪು ಹೂವುಗಳು ನೀವು ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನೀರನ್ನು ಬಿಡಬಹುದು. ನಿಮಗೆ ಕೆಂಪು ಹೂವುಗಳು ಸಿಗಲಿಲ್ಲ ಅಂದರೆ ಈ ಕುಂಕುಮ ಹಾಕ್ಬಿಟ್ಟು, ಕೆಂಪು ಕಲ್ಲರಲ್ಲಿ ಇರುತ್ತಲ್ವ, ಕೆಂಪು ಕಲ್ಲರಲ್ಲಿ ನೀರು ಹಾಕಿದ್ರೆ ನಾವು ಸೂರ್ಯ ಭಗವಾನನಿಗೆ ಒಳ್ಳೆಯ ಕಡೆಯಿಂದ ಸಂಬಂಧ ಅನ್ನೋದು ಬರುತ್ತೆ ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಪ್ರತಿನಿತ್ಯ ಆಗದೇ ಇರುವಂಥವರು ಭಾನುವಾರ ಒಂದು ದಿನ ಮಾಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಮಕ್ಕಳಿದ್ರೆ ಅವ್ರ ಕೈಯಲ್ಲಿ ಮಾಡಿಸಿ. ತುಂಬ ಒಳ್ಳೆಯ ವಿದ್ಯೆ, ಬುದ್ಧಿ, ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿ ಆ ತಂದೆ ಪ್ರೀತಿಯಿಂದ ಕೊಡ್ತಾನೆ, ಪ್ರತ್ಯಕ್ಷ ದೇವರಾಗಿರೋದ್ರಿಂದ. ಇನ್ನು ಇವತ್ತು ರಾತ್ರಿ ಮಲಗುವಾಗ ಮಾಡಿಕೊಳ್ಳುವ ಒಂದು ಪರಿಹಾರ ಸ್ನೇಹಿತರೆ, ಸುಮಾರು ಜನಕ್ಕೆ ಈಗ ಹೇಳಿದೆ, ಒಂದೊಂದು ಹೇಳ್ಕೊಳ್ತಾ ಬಂದರೆ ಸಾಕಷ್ಟು ಪ್ರಾಬ್ಲಮ್ಸನ್ನು ಹೇಳ್ಕೊಳ್ಬಹುದು. ಆದರೆ ಎಲ್ಲ ಕಷ್ಟಗಳಿಗೂ ಕೂಡ ರಾತ್ರಿ ಮಲಗುವಾಗ ನಮ್ಮ ತಲೆದಿಂಬಿನ ಕೆಳಗೆ ಇಟ್ಟಿಕೊಳ್ಳುವ ಈ ಒಂದು ರೆಮಿಡಿ ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಇದನ್ನು ಮಾಡ್ಕೊಂಡು ನೋಡಿ. ಒಂದು ಅರಿಶಿಣ ಕೊಂಬನ್ನು ತಗೊಳ್ಳಿ ಸ್ನೇಹಿತರೆ. ಅರಿಶಿಣ ಕೊಂಬನ್ನು ತಗೊಂಡು ನೀವು ಒಂದು ಸ್ಕೆಚ್ಚು, ಪೆನ್ನು ಯಾವುದಾದ್ರೂ ಪರವಾಗಿಲ್ಲ, ಅದ್ರ ಮೇಲೆ 555 ಅಂತ ಬರೀರಿ. ಈ 555 ಅನ್ನೋದು ಒಂದು ಏಂಜಲ್ ಸಂಖ್ಯೆಗಳು ಅಂತ ಹೇಳ್ತೀವಿ. ಏಂಜಲ್ ಅಂದರೆ ನಮಗೆ ದೇವತೆಗಳು ಅಂತ ಹೇಳಲ್ವಾ. ರಾತ್ರಿ ಮಲಗುವಾಗ ನಮಗೆ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ತುಂಬ ಶಾರ್ಪಾಗಿ ಅಲರ್ಟ್ ಆಗಿರುತ್ತೆ.
ಆಗ ನಾವು ರಾತ್ರಿ ಮಲಗೋದಕ್ಕೂ ಒಂದು 5 ನಿಮಿಷ ಮುಂಚೆ ಏನನ್ನು ಪ್ರಾರ್ಥನೆ ಮಾಡ್ತೀವಿ, ಏನನ್ನು ಮನಸ್ಸಲ್ಲಿ ಬಯಸ್ತೀವಿ ನೋಡಿ, ಅದು ನಮಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ ಅದಕ್ಕೆ ಹೇಳೋದು. ಆ ಥರ ನೀವು ಯೋಚನೆ ಮಾಡ್ತಾ ರಾತ್ರಿ ಈ ರೆಮಿಡಿಯನ್ನು ಮಾಡಿ ಮಲಗಿ, ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಭಾನುವಾರ ರಾತ್ರಿ ಮಾತ್ರ ಮಾಡ್ಕೊಳ್ಬೇಕು. ಈ ಭಾನುವಾರ ಮಾಡ್ಕೊಂಡು ನೋಡಿ, ಮತ್ತೆ ಬರುವ ಭಾನುವಾರ ಹಾಗೆ ಒಂದು 4-5 ಭಾನುವಾರಗಳು ಇದನ್ನು ಮಾಡಿಕೊಂಡಾಗ ನಿಮಗೆ ನೀವು ಬಯಸಿದ್ದು ಹಾಗೆ ನಿಮ್ಮ ಒಂದು ಕೆಟ್ಟ ಸ್ವಪ್ನಗಳು ಬಂದರೆ, ಅಂದರೆ ಕನಸುಗಳು ಬಂದರೆ ನಮಗೆ ತುಂಬ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ತೀವಿ ನೋಡಿ. ಆ ಥರ ಕೆಟ್ಟ ಕನಸುಗಳು ಕೂಡ ಬರೋದಿಲ್ಲ. ಕನಸುಗಳು ಅಂದರೆ ನಾವು ಏನು ಬೆಳಗ್ಗೆಯಿಂದ ಯೋಚನೆ ಮಾಡಿರ್ತೀವೋ ಅದೇ ಬರೋದು ಸ್ನೇಹಿತರೆ. ಬೇರೆ ಥರ ಭಯಪಡೋದಕ್ಕೆ ಹೋಗಬೇಡಿ. ಕನಸಲ್ಲಿ ಬಂದಿರೋದು ಅದು ನನಸಾಗುತ್ತೆ ಅಂತೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೆ ಅರಿಶಿಣದ ಕೊಂಬಲ್ಲಿ ಇದನ್ನು ಬರೆದುಬಿಟ್ಟು ನೀವೆಲ್ಲ ಕೆಲಸ ಆದಮೇಲೆ ರಾತ್ರಿ ಮಲಗುವ ಸಮಯದಲ್ಲಿ ಮಾಡ್ಕೊಳ್ಬೇಕು. ಒಂದು 5 ನಿಮಿಷ, ಒಂದು 2-3 ನಿಮಿಷ ಇರುವಾಗ. ಆಗ ನಮಗೆ ಏನು ಬೇಕು ಅದು ನಮ್ಮ ಮನಸ್ಸಿಗೆ ಗೊತ್ತಿರುತ್ತಲ್ವ, ಅದನ್ನು ಅಂದುಕೊಂಡು ನೀವು ಅರಿಶಿಣದ ಕೊಂಬು ಮೇಲೆ ಬರೆದುಬಿಟ್ಟು ಇದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ಮಾರನೇ ದಿನ ಸ್ನೇಹಿತರೆ ಇದನ್ನು ಆಲದ ಮರ ಅಥವಾ ಅರಳಿ ಮರ ಅದರ ಬುಡದಲ್ಲಿ ನೀವು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಹಾಕಬೇಕಾಗುತ್ತೆ. ಇಲ್ಲ ನಮಗೆ ಹತ್ತಿರದಲ್ಲೇ ಇದು ಯಾವುದು ಸಿಗೋದಿಲ್ಲ ಅಂತ ಹೇಳಿದ್ರೆ ಎಲ್ಲಾದ್ರೂ ಯಾರೂ ತುಳಿಬಾರ್ದು, ಆ ಜಾಗದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಇದನ್ನು ಹಾಕಿಬಿಡಿ ಮಾರನೇ ದಿನ. ಈ ಥರ ನೀವು ಬರುವ ಭಾನುವಾರ ಕೂಡ ಮಾಡ್ಕೊಳ್ಬಹುದು. ಕೆಲವೊಂದು ವಾರಗಳು ಮಾಡಿಕೊಂಡಾಗ ನಮಗೆ ಒಂದೊಂದು ವಾರಕ್ಕೂ ಒಂದೊಂದು ಸ್ವಲ್ಪ ಬದಲಾವಣೆ ಅನ್ನೋದು ಕಾಣ್ತಾ ಬರುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.